Market open ಆಗುತ್ತೆ 9:15ಗೆ, ಚಾರ್ಟ್ ಲೋಡ್ ಆಗುತ್ತೆ, ಕ್ಯಾಂಡಲ್ ಮೂವ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಒಂದು ವಿಷಯ ಕ್ಲೋಸ್ ಆಗುತ್ತೆ. ಏನದು? ನಮ್ಮ ಮೈಂಡ್, ತಲೆ. ಹೌದು, Market open ಆದರೆ ಲಾಜಿಕ್ ಕ್ಲೋಸ್ ಆಗುತ್ತೆ, ಪ್ಲ್ಯಾನ್ ಎಲ್ಲ ಮರ್ತೋಗ್ಬಿಡುತ್ತೆ, ಡಿಸಿಪ್ಲಿನ್ ಎಲ್ಲ ಗಾಳಿಗಾರೋಗುತ್ತೆ, ಮೈಂಡ್ ಟೋಟಲಿ ಶಟ್ ಡೌನ್ ಆಯ್ತಾ? ಎಮೋಷನ್ ಇತ್ತಲ್ಲ, ಅದು ಫುಲ್ ಓಪನ್ ಆಗೋಗುತ್ತೆ. ಎಷ್ಟು ಓಪನ್ ಆಗೋಗುತ್ತೆ ಅಂದ್ರೆ ನಾವು ಎಮೋಷನಲ್ಲಿ ಸಿಕ್ಕಾಕೊಂಡಿರ್ತೀವಿ, ಕರೆಕ್ಟಾ? ಈ ರೀತಿ ಆಗ್ತಾ ಇದೆಯಾ? ಈ ವಿಡಿಯೋ ನಿಮಗೆ ರಿಯಲ್ ಆಗಿ ಹೇಳ್ತೀನಿ, ಮನಸ್ಸಿಟ್ಟು ಕೇಳಿ, ಕೊನೆವರೆಗೆ ನೋಡಿ. ನಿಮ್ಮ ಒಂದು ಜೀವನದ ಒಂದು ಬದಲಾವಣೆಯ ದಾರಿಯಾಗಿರುತ್ತೆ. ಇಲ್ಲ ನಾವ್ ಇದ್ದಂಗೆ ಇರ್ತೀವಿ, ನಾವು ಬದಲಾಗಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಓಕೆನಾ? ಸೊ ವಿಡಿಯೋದೊಳಗೆ ಹೋಗೋಣ. ನೋಡಿ, Market open ಆದಾಗ ಟ್ರೇಡರ್ಗಳು ಕಾಮ್ ಆಗಿರ್ಬೇಕು. ಆದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಈಗ ಅಪೋಸಿಟ್ ಆಗಿ ಆಗ್ತಾ ಇದೆ. ನಾವ್ ಏನಂತ ಹೇಳ್ತೀವಿ? ಅಪೋಸಿಟ್ ಆಗ್ತಿದೆ. mind open ಆಗ್ಬೇಕು, ನಮ್ದು ಮೈಂಡ್ ಕ್ಲೋಸ್ ಆಗುತ್ತೆ. ಮಾರ್ಕೆಟ್ ನೋಡೋದನ್ನ ಕ್ಲೋಸ್ ಮಾಡ್ಕೊಬೇಕು, ಥಿಂಕಿಂಗ್ ಮಾಡೋದನ್ನ ಕ್ಲೋಸ್ ಮಾಡ್ಬೇಕು, ಅದನ್ನ ಓಪನ್ ಇಟ್ಕೊಳ್ತೀವಿ, ಎಮೋಷನ್ ಎಲ್ಲ ಓಪನ್ ಇಟ್ಕೊಳ್ತೀವಿ. ಆದ್ರೆ ಮಾರ್ಕೆಟ್ ಅನ್ನು ಹೋದಾದ್ಮೇಲಿಂದ ಏನಾಗ್ತಿದೆ ಅಂದ್ರೆ ನಮ್ಮ ಹಾರ್ಟ್ ಬೀಟ್ ಇತ್ತಲ್ಲ, ಹಾರ್ಟ್ ಬೀಟ್ ಜಾಸ್ತಿ ಹೊಡ್ಕೊಡುತ್ತೆ, ಆಯ್ತಾ? ಯಾಕೆ ಹೇಳಿ? ಹಾರ್ಟ್ ಬೀಟ್ ಹೊಡ್ಕೊಳ್ಳೋಕೆ ಕಾರಣಗಳು, ಟೆಲಿಗ್ರಾಮ್ ಓಪನ್ ಇರುತ್ತೆ, ವಾಟ್ಸಪ್ ಓಪನ್ ಇರುತ್ತೆ, ಅದಾದ್ಮೇಲಿಂದ ಇದ್ಬದ್ದ ಯೂಟ್ಯೂಬ್ಗಳು ಓಪನ್ ಇರುತ್ತೆ, ಅದಾದ್ಮೇಲಿಂದ ಯಾರೋ ಟಿಪ್ಸ್ ಕೊಡೋರು ಇರ್ತಾರೆ, ಎಲ್ಲ ಓಪನ್ ಆಗ್ತಾರೆ. ಎಲ್ಲ ಮಾರ್ಕೆಟ್ ಇಂದ ಹಿಡಿದು ಟೆಲಿಗ್ರಾಮ್, ಯೂಟ್ಯೂಬ್, ವಾಟ್ಸಪ್ ಎಲ್ಲ ಓಪನ್ ಆಗುತ್ತೆ. ಅದು ಯಾವ್ದು ಓಪನ್ ಇರಬೇಕು ನಮ್ಮ ಬ್ರೈನ್, ಅದು ಮಾತ್ರ ಕ್ಲೋಸ್ ಆಗಿರುತ್ತೆ. ಸರಿಯೋ ಇಲ್ವೋ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಓಕೆನಾ? ಸೊ ನಾವೇನಂತ ಹೇಳಿದ್ರೆ ಒಂದು ಪ್ಲಾನ್ ಮಾಡ್ಕೊಂಡ್ ಬಂದಿರ್ತೀವಿ. ಬೆಳಿಗ್ಗೆ ಬೆಳಿಗ್ಗೆ ಏನೋ ಒಂದು ಪ್ಲಾನ್ ಮಾಡ್ಕೊಂಡ್ ಬರ್ತೀವಿ. ಏನಪ್ಪಾ ನೋಡಪ್ಪ, ಇದು ಮಾರ್ಕೆಟು ನಿನ್ನೆ ಇಲ್ಲಿ ಕ್ಲೋಸ್ ಆಗಿತ್ತು, ಸೊ ಈಗ ಇವತ್ತೇನಾರ ಲೋ ಬ್ರೇಕ್ ಆಯ್ತು ಅಂತ ಕೂತ್ಕೊಳ್ತು ಅಂದ್ರೆ ನಾನು ಪುಟ್ ಸೈಡ್ಗೆ ಹೋಗ್ತೀನಿ, ಇಲ್ಲ ಮೇಲ್ಗಡೆ ಹೋಯ್ತು ಅಂದ್ರೆ ನಾನು ಕಾಲ್ ಸೈಡ್ ಕೂತ್ಕೊಳ್ತೀವಿ ಅಂತ ಏನೋ ಒಂದು ಪ್ಲಾನ್ ಮಾಡ್ಕೊಂಡ್ ಬಂದಿರ್ತೀವಿ. ಆದ್ರೆ ಈ ಫಸ್ಟ್ ಕ್ಯಾಂಡಲ್ ನೋಡಿ, ಅದು ಈ ರೀತಿ ಡೋಜಿಯೋ ಅಥವಾ ಏನಾದ್ರೂ ಒಂದು ಉಲ್ಟಾ ಪಲ್ಟಾ ಮಾಡ್ಬಿಡ್ತಾನೆ. ಈ ರೀತಿ ಮೇಲ್ಗಡೆ ಹೋಗಿ ಓಪನ್ ಆಗಿ ಮೇಲ್ಗಡೆ ಹೋಗಿ ಕೆಳಗ್ ಬರುವಂಥದ್ದು ಏನಾರು ಒಂದು ಮಾಡ್ಬಿಡ್ತಾನೆ ಕಿತಾಪತಿ. ಅಷ್ಟ್ ಮಾಡ್ತಿದ್ದಂಗೆನೆ ಮುಗ್ದೋಯ್ತು ನಮ್ದು ಎಲ್ಲ ಕಿಟಕಿ ಬಾಗ್ಲುಗಳೆಲ್ಲ ಬಂದ್ ಕ್ಲೋಸ್, ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ, ಆಯ್ತಾ? ಅದಾದ್ಮೇಲಿಂದ ನಾವು ಚಾರ್ಟ್ ನೋಡೋದನ್ನ ಬಿಟ್ಬಿಟ್ವಿ. ಎಕ್ಸೈಟ್ಮೆಂಟ್ ಸ್ಟಾರ್ಟ್ ಆಯ್ತು. ಯಾಕೆ? ನಮ್ಗೆ ಎಲ್ಲಿ ಇವತ್ತು ಟ್ರೇಡ್ ಮಾಡದೆ ಬಿಟ್ಟೋಗ್ತೀವೋ ಅನ್ನೋ FOMO ಸ್ಟಾರ್ಟ್ ಆಗುತ್ತೆ. ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತಾರಲ್ವಾ, ಆ FOMO ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಇವತ್ತು ಟ್ರೇಡ್ ಮಿಸ್ ಆಗೋಗುತ್ತೋ, ನನಗೆ ಎಂಟ್ರಿ ಸಿಗೋದಿಲ್ವೋ ಅಂತ, ಅಥವಾ ಅಯ್ಯೋ ಹಿಂಗೆಲ್ಲ ಆಗೋದೇನಪ್ಪ, ನನ್ಗೆ ಲಾಸ್ ಆಗೋಗುತ್ತಾ ಅನ್ನೋ ಒಂದು ಭಯ ಶುರು ಆಗುತ್ತೆ. ಏ ಮಾರ್ಕೆಟ್ ಯಾಕೋ ಸರಿ ಇಲ್ಲ, ಲಾಸ್ ಆಗುತ್ತೆ ಏನೋ ಅಂತೇಳಿ. ಅದಾದ್ಮೇಲಿಂದ ಬೇಡಪ್ಪ ಇವತ್ತು ಟ್ರೇಡೇ ಮಾಡೋದು ಬೇಡ ಅಂತೇಳಿ ಫುಲ್ ಟೋಟಲ್ ಟ್ರೇಡ್ ಮಾಡೋದು ಹೇಗೆ ಅಂತಾನೆ ಮರ್ತೋಗ್ಬಿಡುತ್ತೆ. ಏನ್ ಮಾಡ್ಬೇಕು, ಎಲ್ಲಿ ಎಂಟ್ರಿ ತಗೊಬೇಕು ಅಂತ. ಈ ಭಯದಿಂದ ಏನಾಗುತ್ತೆ, ಟ್ರೇಡರ್ಗಳೆಲ್ಲರೂ ಒಂಥರ ಕುರುಡ್ರ ತರ ಆಗೋಗ್ತೀವಿ.
ಸೊ ಈ ಕುರುಡ್ರ ತರ ಆಗಬಾರ್ದು ಅಂತ ಆದ್ರೆ mind open ಆಗಿ ಇಟ್ಕೊಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ಇನ್ಫಾರ್ಮ್ ಮಾಡ್ತೀನಿ. ಅದನ್ನ ಮಿಸ್ ಮಾಡದೆ ಕೊನೆವರೆಗೆ ಕೇಳಿ, ಓಕೆನಾ? ಒಂದು ಚಿಕ್ಕ ಒಂದು ಉದಾಹರಣೆ ಕೊಡ್ತೀನಿ. ಮಾರ್ಕೆಟ್ ಗ್ಯಾಪ್ ಅಪ್ ಆಯ್ತು ಅಂತ ಇಟ್ಕೊಳ್ಳಿ. ಮಾರ್ಕೆಟ್ ಗ್ಯಾಪ್ ಅಪ್ ಆಯ್ತು ತಗೊಳ್ಳಿ, ನ್ಯೂಸ್ ಅಲ್ಲಿ ಬರುತ್ತೆ ಇವತ್ತು ಮಾರ್ಕೆಟ್ ಪಾಸಿಟಿವ್ ಆಗಿದೆ ಅಂತಾರೆ. ಟೆಲಿಗ್ರಾಮ್ ಅಲ್ಲಿ ಒಂದು 4 ಮೆಸೇಜ್ಗಳು ಬರುತ್ತೆ, ಏನಂತ, ಇವತ್ತೆಲ್ಲರೂ ಪಾಸಿಟಿವ್ ಇರಬೇಕು, ಆಪ್ಷನ್ಸ್ ಅಲ್ಲಿ ಎಲ್ಲದುವೆ ಎಲ್ಲ ಪಾಸಿಟಿವ್ ಆಗಿದ್ದಾರೆ, ಸೊ ಎಲ್ಲ ಮೇಲೇನೆ ಹೋಗುತ್ತೆ ಅದೆಲ್ಲ ಹೇಳಿರ್ತೀವಿ. ಸೊ ನಮ್ ತಲೆಯಲ್ಲಿ ಏನ್ ಓಡ್ತಿರುತ್ತೆ ಗೊತ್ತಾ, ಅವಾಗ ಆ ಮೂಮೆಂಟ್ ಅಲ್ಲಿ ನಾವು ಟ್ರೇಡರ್ಗಳ ತಲೆಯಲ್ಲಿ ಏನ್ ಹೋಗ್ತಿರ್ತದೆ, ಹಂಗಾರೆ ಇವತ್ತು ನಾನು ಸಿಹಿ ತಕೊಬೇಕು, ಅದಕ್ಕೆ ಸ್ಟಾಪ್ ಲಾಸ್ ಹಿಡ್ದಿದ್ರು ಪರವಾಗಿಲ್ಲ, ಎಲ್ಲ ಪಾಸಿಟಿವ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಕ್ವಾಂಟಿಟಿ ಇವತ್ತು ಮಾಮೂಲು ನಾನು 4 ಲಾಟಲ್ಲಿ ಮಾಡೋದು, ಇವತ್ತು 8 ಲಾಟಲ್ಲಿ ಮಾಡ್ತೀನಿ, ಸ್ಟಾಪ್ ಲಾಸ್ ಬೇಕಾದ್ರೆ ಪರವಾಗಿಲ್ಲ, ನಾವು ಇವತ್ತು ಕಾಯೋಣ, ಇವತ್ತೆಲ್ಲ ಬಾಚ್ಕೊಂಡ್ಬಿಡ್ಬೇಕು ದುಡ್ಡು, ಹಿಂಗೆಲ್ಲ ಹೇಳ್ತೀವಿ. ಮೈಂಡ್ ಫುಲ್ ಆಫ್ ಹೋಪ್ ಅಂತ ಹೇಳ್ತಾರಲ್ಲ, ನಂಬಿಕೆ ಇಟ್ಕೊಂಡ್ಬಿಟ್ಟು ಕೂತ್ಕೊಂಡ್ಬಿಡ್ತೀವಿ. ಮಾರ್ಕೆಟ್ ಏನು ಜಾಸ್ತಿ ಏನ್ ಮಾಡೋದಿಲ್ಲ. ಈಗ ನೋಡಿ, ಈಗ ಮಾರ್ಕೆಟ್ ಫಾಲ್ ಆಗ್ಲಿಕ್ಕೆ ಇರೋದು ಅಂತ ಪ್ಲಾನ್ ಮಾಡಿರ್ತೀವಿ, ಗ್ಯಾಪ್ ಡೌನೇ ಆಗಿದೆ. ಇಲ್ಲಿ ನೋಡಿ, ಗ್ಯಾಪ್ ಡೌನೇ ಆಗಿದೆ, ರೆಡ್ ಕ್ಯಾಂಡಲೇ ಆಗಿರೋದು, ರೀಟೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗಿರುತ್ತೆ, ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗಿರುತ್ತೆ. ಈ ಒಂದು ರೀಟೆಸ್ಟ್ ಆಗೋದೊಳಗೆ ನಮ್ ಪಿಕ್ಚರ್ ಕ್ಲೋಸ್ ಏನಾಗುತ್ತೆ, ನಾವು ಪ್ಯಾನಿಕ್ ಆಗೋಗ್ತೀವಿ. ಅದಕ್ಕೆ ನಾನು ಹೇಳೋದು, Market open ಆದಾಗ ನಾವು ಕ್ಲೋಸ್ ಮಾಡ್ಕೊಬೇಕಾಗಿದ್ದು ನಮ್ಮ ಎಮೋಷನ್ಸ್ ಅನ್ನ, ಮೈಂಡ್ ಅನ್ನಲ್ಲ. ನಾವು ಮೈಂಡ್ ಅನ್ನ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ. ಅದರಿಂದಾಗಿ ನಾವ್ ಏನ್ ಮಾಡ್ತೀವಿ, ಮಾರ್ಕೆಟ್ ಅಲ್ಲಿ ತಪ್ಪುಗಳನ್ನ ಮಾಡ್ತೀವಿ. ಸೊ ನಾವೇನ್ ಹೇಳೋದು, ಅಬ್ಸರ್ವೇಷನ್ ಟೈಮ್ ಅಂತ ಇಟ್ಕೊಬೇಕು ಸ್ಟಾರ್ಟಿಂಗ್. ಅದಕ್ಕೆ ನಾನು ಫಸ್ಟ್ ಯಾವಾಗ್ಲೂ 15 ಮಿನಿಟ್ಸ್ ಅಬ್ಸರ್ವೇಷನ್ ಟೈಮ್ ಇಟ್ಕೊಳ್ತೀನಿ. ಫಸ್ಟ್ ಎಲ್ಲ 1 ಅವರ್ ಇಟ್ಕೊಳ್ತಿದ್ದೆ, ಈಗ 15 ಮಿನಿಟ್ಸ್ ಇಟ್ಕೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ಅದು 1 ಮಿನಿಟ್ ಸಾಕಾಗುತ್ತೆ. ಹಾಗೆ ಅದೇ ಫಸ್ಟ್ 15 ಮಿನಿಟ್ಸ್ ಅಲ್ಲಿ ಅಬ್ಸರ್ವೇಷನ್ ಟೈಮ್ ಅಂತ ಇಡಬೇಕು, ಮಾರ್ಕೆಟ್ ಏನ್ ಬಿಹೇವ್ ಮಾಡುತ್ತೆ ಅಂತ. ಇನ್ಸ್ಟಿಟ್ಯೂಟ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಈ ಟೈಮ್ ಅಲ್ಲಿ ಟ್ರೇಡ್ ಮಾಡಲ್ಲ. ಈಗ ತುಂಬಾ ಜನ ಹೇಳ್ತಾರೆ ನೋಡಿ, 9:15 ಗಂಟೆ ಕ್ಯಾಂಡಲ್ ಅಂತ. ಈ 9:15 ಗಂಟೆ ಕ್ಯಾಂಡಲ್ ಇದು ಸಿಗ್ನಲ್ ಕ್ಯಾಂಡಲ್ ಅಂತ ತಿಳ್ಕೊಂಡಿದ್ದಾರೆ ಎಲ್ಲಾರು. ಇದು ಸಿಗ್ನಲ್ ಕ್ಯಾಂಡಲ್ ಅಲ್ಲ, ಇದು ಎಮೋಷನ್ ಕ್ಯಾಂಡಲ್. ಅವ್ರು ಏನ್ ಮಾಡ್ತಾರೆ, ರಿಟೇಲರ್ಗಳ ಎಮೋಷನ್ಸ್ ಅನ್ನ ಸ್ಟಡಿ ಮಾಡ್ತಾರೆ. ಓಕೆ, ರಿಟೇಲರ್ಗಳು ಏನ್ ಮಾಡಕ್ ಹೊರಟಿದ್ದಾರೆ, ಅವರು ಸೆಲ್ಲಿಂಗ್ ಕಡೆ ಇದಾರೋ buying ಕಡೆ ಇದಾರೋ ಯಾವ್ದ್ರಲ್ಲಿದ್ದಾರೆ, ಏನ್ ಮಾಡಕ್ ಹೊರಟಿದ್ದಾರೆ ಅನ್ನೋದನ್ನ ಎಮೋಷನ್ಸ್ ಅನ್ನ ಕಂಡುಹಿಡಿಯೋದಕ್ಕೆ ಅವ್ರು ಬಿಡ್ತಾರೆ. ಅದಕ್ಕೆ ಅವ್ರು ಯಾವತ್ತು ಫಸ್ಟ್ 15 to 30 minutes ಅವ್ರು ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಕ್ಕೆ ಬರೋದೇ ಇಲ್ಲ ಅವರು, ಆಯ್ತಾ? ಅದಕ್ಕೆ ಹೇಳೋದು ಅವರು ಇಂಪಲ್ಸಿವ್ ಟ್ರೇಡರ್ ಅಂತ. ಅವ್ರು ಅನಾಲಿಸಿಸ್ ಮಾಡ್ತಾ ಇರ್ತಾರೆ, ಅದು ಇಂಪಲ್ಸ್ ನ ನೋಡ್ಕೊಂಡು ಅದ್ರ ಪ್ರಕಾರವಾಗಿ ಟ್ರೇಡ್ ಮಾಡ್ತಾರೆ. ನಾವು ಹಂಗಲ್ಲ, ದುಡ್ಕೋದು ಅಂದ್ರೆ ದುಡ್ಕೋದು, ಧಡಾರ್ ಬಡಾರ್ ಧಡಾರ್ ಬಡಾರ್ ಅಂತ ಮಾಡ್ತೀವಿ. ನಾವು ಯಾವುದೇ ರೀತಿಯ ಕ್ವಶನ್ ಅನ್ನೇ ಕೇಳಲ್ಲ. ಏನಂತ, ನಾವ್ ಎಲ್ಲಿ ತಕೊಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡ್ಬೇಕು, ಏನ್ ಟಾರ್ಗೆಟ್ ಇಡ್ಬೇಕು, ನಾನು ಎಲ್ಲಿವರೆಗೆ ಕಾಯ್ಬೇಕು, ಇವತ್ ಮಾರ್ಕೆಟಿಗೆ ಎಲ್ಲಿ ರೀಟೆಸ್ಟ್ ವರೆಗೆ ಹೋಗ್ತಾ ಇದೆ, ಅದಾದ್ಮೇಲೆ ನಾನು ಏನ್ ಮಾಡ್ಬೇಕು, ಎಲ್ಲಿ ಎಂಟ್ರಿ ಇರುತ್ತೆ, ಏನು ಯೋಚನೆ ಮಾಡೋದಿಲ್ಲ, ಪ್ರಶ್ನೆನೂ ಕೇಳೋದಿಲ್ಲ. ಕರೆಕ್ಟ್ ಅಲ್ವಾ? ನಮ್ಮ ಮೈಂಡ್ ಫುಲ್ ಏನಿರುತ್ತೆ ಗೊತ್ತಾ, ನಾನು ಕರೆಕ್ಟ್ ಸ್ಟ್ರೈಕ್ ಪ್ರೈಸ್ ಸೆಲೆಕ್ಟ್ ಮಾಡಿದ್ದೀನಾ, ನಾನು ಕರೆಕ್ಟ್ ಆಗಿ ಅದರಲ್ಲಿ ಲಾಟ್ ಇನ್ಕ್ರೀಸ್ ಮಾಡಿದ್ದೀನಾ, ಸೊ ನಾನು ಎಷ್ಟು ಪಾಯಿಂಟ್ ಹಿಡಿದ್ರೆ ನನಗೆ ಇವತ್ತು 5,000 ಬರುತ್ತೆ, 10,000 ಬರುತ್ತಾ ಅಂತ ಈ ತಾಳ್ಮೆ ಇದೆಲ್ಲ ಮರ್ತು ಬಿಡ್ತೀವಿ. ಸೊ ಎಲ್ಲ ಆದ್ಮೇಲಿಂದ ಎಂಡಲ್ಲಿ ಬರ್ತೀವಲ್ಲ, ಅವಾಗ ಹೇಳ್ತೀವಿ ಮಾರ್ಕೆಟೇ ಸರಿ ಇಲ್ಲ. ಮಾರ್ಕೆಟ್ ಸರಿಯಾಗೇ ಬಂದಿರುತ್ತೆ ಆ ದಾರಿಯಲ್ಲಿ, ಆದ್ರೆ ಅದು ಬರೋ ಮುಂಚೆ ಮಾಡುವಂತಹ ಒಂದು ಚಿಕ್ಕ ಒಂದು ನಿಮ್ಮ ಎಮೋಷನ್ಸ್ ಟ್ರಿಗರಿಂಗ್ ಅನ್ನ ನೀವು ಅರ್ಥ ಮಾಡಬೇಕು. ಅದಕ್ಕೆ ಹೇಳೋದು, ಮಾರ್ಕೆಟ್ ಅಲ್ಲಿ ಏನ್ ಹೇಳ್ತಾರೆ, ಪ್ರೆಡಿಕ್ಟ್ ಎಲ್ಲರೂ ಹೇಳ್ತಾರೆ, ಮಾರ್ಕೆಟ್ ಅನ್ನ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಗೊತ್ತಿರಬೇಕು, ಅದು ಎಲ್ಲಿ ಹೋಗುತ್ತೆ ಅಂತ ನಿಮ್ಗೆ ಹೇಳಕ್ ಗೊತ್ತಿರಬೇಕು. ಪ್ರೆಡಿಕ್ಟ್ ಮಾಡಬೇಡಿ ಸರ್, ಮಾರ್ಕೆಟ್ ಅನ್ನ ಪ್ರೆಡಿಕ್ಷನ್ ಮಾಡಬೇಡಿ. ಮಾರ್ಕೆಟ್ ಅಲ್ಲಿ ನೀವು ಪ್ರಿಪೇರ್ ಆಗಿರಿ. ಪ್ರೆಡಿಕ್ಷನ್ ಅನ್ನೋ ವರ್ಡ್ ಅನ್ನ ತೆಗೀರಿ, ಪ್ರಿಪೇರ್ ಆಗಿರಿ ಅನ್ನೋ ವರ್ಡ್ ಅನ್ನ ಸೇರಿಸಿ. ಪ್ರಿಪೇರ್ ಅಂದ್ರೆ ಏನು? ಓಕೆ, ಒಂದು ವೇಳೆ ಈ ರೀತಿ ಬಂದ್ರೆ ನಾನು ಸಿ ಕಡೆ ಇರ್ತೀನಿ, ಒಂದು ವೇಳೆ ಈ ರೀತಿ ಬಂದ್ರೆ ನಾನು ಪುಟ್ ಸೈಡ್ ಅಲ್ಲಿ ಇರ್ತೀನಿ, ಇಲ್ಲಿ ಬಂದ್ರೆ ಇಲ್ಲಿ ಎಂಟ್ರಿ ಆಗ್ತೀನಿ, ಇದು ನನ್ನ ಸ್ಟಾಪ್ ಲಾಸ್ ಇಡ್ತೀನಿ, ಇಲ್ಲಿ ಟಾರ್ಗೆಟ್ ಇಡ್ತೀನಿ ಅಂತ ಪ್ರಿಪೇರ್ ಆಗಿರಿ. ಪ್ರೆಡಿಕ್ಟ್ ಯಾಕೆ ಮಾಡ್ತೀರಿ? ಮಾರ್ಕೆಟ್ ಎಲ್ಲಿ ಬೇಕಾದ್ರೂ ಹೋಗ್ಲಿ, ಮಾರ್ಕೆಟ್ ನಮ್ಗೆ ಹೇಳಿ ಹೋಗುತ್ತಾ? ಹೋಗೋದು ಹೋಗ್ಲಿ ಬಿಡಿ, ನಮ್ಗೆ ಏನಾಗ್ಬೇಕು ಅಂತ ಇರ್ಬೇಕು, ಕರೆಕ್ಟಾ? ನಾವು ಅದನ್ನ ಮಾಡಲ್ಲ, ನಾವು ಅದನ್ನ ಪ್ರೆಡಿಕ್ಟ್ ಮಾಡಕ್ ಹೋಗ್ತೀವಿ, ಅದು ಎಡವಟ್ಟು ಮಾಡುತ್ತೆ, ಆಯ್ತಾ? ಅದರಲ್ಲಿ ನಾವು ಸೋತೋಗೋದು ಅದರಲ್ಲಿ, ಸರಿಯಾ? ನೀವೊಂದು ಸಿಂಪಲ್ ರೂಲ್ಸ್ ಗಳನ್ನ ಹಾಕೊಬೇಕು, ಜಾಸ್ತಿ ಕಾಂಪ್ಲಿಕೇಟೆಡ್ ರೂಲ್ಸ್ ಹಾಕೊಂಬಾರ್ದು. ಇಂಡಿಕೇಟರ್ ಎಲ್ಲ ಯೂಸ್ ಮಾಡ್ಕೊಂಡು ಕಾಂಪ್ಲಿಕೇಟೆಡ್ ರೂಲ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಟ್ರೇಡ್ ಸಿಗಲ್ಲ. ಸಿಂಪಲ್ ರೂಲ್ಸ್, ಈಗ ನಾವು ಈಗ 12 ಗಂಟೆ, 12 ಗಂಟೆ ಕೆಳಗಿದೆ, ಪುಟ್ ನೋಡ್ಬೇಕು. ಓಕೆ, ಎಲ್ಲಿ ಬರುತ್ತೋ ಪುಟ್ ಅಲ್ಲಿಗೆ ನಾವು ಪುಟ್ಟನ್ನು ನೋಡಕ್ಕೆ ರೆಡಿ ಇರ್ತೀವಿ. ಪುಟ್ಟ ನೋಡಕ್ ರೆಡಿ ಇದ್ದಾಗ ಪುಟ್ ಎಂಟ್ರಿ ಆಟೋಮೆಟಿಕ್ ಆಗಿ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಈ ರೀತಿ ಇರ್ಬೇಕು. ಮತ್ತೆ ಇನ್ನೊಂದು ಸತ್ಯ ವಿಷಯ ಏನಂತ ಹೇಳಿದ್ರೆ, ಎಲ್ಲ ಓಪನಿಂಗ್ ಅಲ್ಲೂ ಎಲ್ಲ ಟ್ರೇಡರ್ಗಳು ಟ್ರೇಡ್ ಮಾಡಲ್ಲ, ಓಪನ್ ಆಗ್ತಿದ್ದಂಗೆ ಟ್ರೇಡ್ ಮಾಡಲ್ಲ. ಅವರು ಏನ್ ಮಾಡ್ತಾರೆ ಅಂದ್ರೆ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾರೆ. ಇದು ಸತ್ಯ. ನಾವೇನ್ ತಿಳ್ಕೊಂಡಿದೀವಿ, ಪಟ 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 ಬೇಗ ಬೇಗ ಓಪನ್ ಆಯ್ತು ಓಪನ್ ಆಯ್ತು, ನಾವು ಫಸ್ಟ್ ಎಂಟ್ರಿ ಆಗ್ಬೇಕು, ಎಂಟ್ರಿ ಸ್ಟಾಪ್ ಪೊಸಿಷನ್ ಅಂತ ಹೋಗ್ತೀವಿ. ಇಲ್ಲ, ನಾವು ಕೂತು ಕಾದು mind open ಮಾಡಿ ನಾವು ಮಾಡಿದ್ರೆ ಮಾತ್ರ ಅದು ನಮ್ಗೆ ಒಳ್ಳೇದಾಗೋದು, ಓಕೆನಾ? ಸೊ ಅದಕ್ಕೆ ಆಗ್ಬೇಕಂದ್ರೆ, ಮೈಂಡ್ ಕ್ಲೋಸ್ ಆಗ್ಬಾರ್ದಂದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಿನ್ನೆ ಲಾಸ್ ಅನ್ನ ಇವತ್ತು ರಿಕವರಿ ಮಾಡ್ತೀವಿ ಅಂತ ಕೂತ್ಕೊಬಾರ್ದು. ಇದು ಮೇನ್. ನಿನ್ನೆ ಲಾಸ್ ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ, ಇಂದು ನಮ್ಮದೇ ಚಿಂತೆ ಏತಕ್ಕೆ ಅಂತ ಕೂತ್ಕೊಬೇಕು. ನಮ್ದು ಇವತ್ತಿಂದ ಇವತ್ತಿಗೆ ಅಂತ ಇರ್ಬೇಕು, ಆಯ್ತಾ? ಏನಂತ ಹೇಳ್ತೀವಿ, ನನ್ ಸೆಟಪ್ ಅಲ್ಲಿ ಮಾರ್ಕೆಟ್ ಬಂದ್ರೆ ನಾನು ಟ್ರೇಡ್ ಮಾಡ್ತೀನಿ ಅಂತ ಕುತ್ಕೊಬೇಕು. ನಮ್ ಸೆಟಪ್ ಅಲ್ಲಿ ಬರ್ಲಿಲ್ವಾ ಬಿಟ್ಬಿಡಿ, ಆಯ್ತಾ? ನಮ್ ಸೆಟಪ್ ಅಲ್ಲಿ ಬರ್ಲಿಕ್ಕೆ ನೋಡಿ, ಪ್ರೊಬಬಿಲಿಟಿ ಅಂತ ಇರುತ್ತೆ ಎಲ್ಲ. ಈಗ ಒಂದು ಮಾವಿನ ಮರ ಇದೆ, ಅದಕ್ಕೆ ನಿಮ್ಮ ಹತ್ರ ಒಂದು 10 ಕಲ್ಲಿದೆ. 10 ಕಲ್ಲು ಹೊಡೆದ್ರೆ 10 ಕಲ್ಲಿಗೂ ಮಾವಿನ ಹಣ್ಣು ಬೀಳುತ್ತಾ? ಇಲ್ಲ, ಯಾವ್ದೋ ಒಂದ್ 2 ಕಲ್ಲಿಗೆ ಬೀಳುತ್ತೆ. ಅದು ಯಾವ 2 ಕಲ್ಲು ಅಂತ ನಿಮ್ಗೆ 10 ಕಲ್ಲಲ್ಲಿ ಗೊತ್ತಾಗುತ್ತಾ? ಇಲ್ಲ, ನೀವು ಪ್ರಯತ್ನ ಪಡ್ತೀರಲ್ವ. ಅದೇ ತರ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸಕ್ಸಸ್ಫುಲ್ ಟ್ರೇಡ್ ಯಾವ್ದು ಅಂತ ಗೊತ್ತಿಲ್ಲ, ಆದ್ರೆ ನಿಮ್ಮ ಸೆಟಪ್ ಅಲ್ಲಿ ಬಂದಿದ್ದ ಎಲ್ಲಾ ಟ್ರೇಡ್ ಅನ್ನು ಮಾಡಿ. ಅವಾಗ ಏನಾಗುತ್ತೆ, ನಿಮ್ಗೆ ಅದು ಸಕ್ಸಸ್ ಯಾವ್ದು ಫೇಲಿಯರ್ ಯಾವ್ದು ನಿಮ್ಗೆ ಗೊತ್ತಾಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಈ ಎಮೋಷನ್ಗೆ ನೀವು ಇನ್ವಾಲ್ವ್ ಆಗ್ಬೇಡಿ, ಆಯ್ತಾ? ನಮ್ಗೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಏನ್ ಗೊತ್ತಾ? ಕ್ಯಾಪಿಟಲ್ ಪ್ರೊಟೆಕ್ಟ್ ಆಗ್ಬೇಕು, ಪ್ರಾಫಿಟ್ ನೆಕ್ಸ್ಟ್ ಅಂತ ಇರ್ಬೇಕು, ಕ್ಯಾಪಿಟಲ್ ಸೇಫ್ ಆಗಿರ್ಬೇಕು. ಕ್ಯಾಪಿಟಲ್ ಸೇಫ್ ಆಗಿಲ್ಲ ಅಂದ್ರೆ ಅದು ತುಂಬಾ ಡೇಂಜರ್. ಬೇಕಾದ್ರೆ ಪ್ರಾಫಿಟ್ ಆಗದಿದ್ರು ಪರವಾಗಿಲ್ಲ, ಆದ್ರೆ ಕ್ಯಾಪಿಟಲ್ ಅನ್ನು ಕಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಅದನ್ನ ಮಾಡಬಾರ್ದು. ಸೊ ಇದೆಲ್ಲ ಮಾಡಬಾರ್ದು. ನೀವು ಸಿಂಪಲ್ ಆಗಿ ಕೂತ್ಕೊಬೇಕಂದ್ರೆ ಮೈಂಡ್ ಅನ್ನ ಆದಷ್ಟು ಕಾಮ್ ಆಗಿರೋದನ್ನ ಅಭ್ಯಾಸ ಮಾಡಿಸ್ಬೇಕು. ಯಾವಾಗ 9 ಗಂಟೆಗೆ ಬಂದ ಇಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೆ 9:15ರಿಂದ 3:15ವರೆಗೆ ಮಾಡೋ ಕೆಲ್ಸಕ್ಕೆ ನೀವು 3:15ರಿಂದ ಬೆಳಿಗ್ಗೆ 9:15ವರೆಗಿನ ಟೈಮ್ ಇತ್ತು ನೋಡಿ. 9:15ರಿಂದ 3:15 ಆಗೋ ಕೆಲ್ಸಕ್ಕೆ ನೀವು 3:15ರಿಂದ 9:15 ಗಂಟೆ ಟೈಮ್ ಇತ್ತಲ್ಲ, ಆ ಫುಲ್ ಟೈಮಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಇದು ಇರೋದು ಖಾಲಿ 6 ಗಂಟೆ. 24 ಗಂಟೆಲಿ 6 ಗಂಟೆ ಹೋದ್ರೆ ಇನ್ನು ಉಳಿದಂತಹ 18 ಗಂಟೆನೂ ನೀವು ಕಾಮಾಗಿರೋದನ್ನ ಕಲ್ಸಿದ್ರೆ ಆಟೋಮೆಟಿಕ್ ಆಗಿ ಈ 6 ಗಂಟೆನೂ ನೀವು ಕಾಮಾಗಿರ್ತೀರಿ. ನೀವು ಇಲ್ಲಿ ಕಾಮ್ ಇಲ್ಲ ಅಂದ್ರೆ ಇಲ್ಲಿ ಕಾಮ್ನೆಸ್ ಬರಲ್ಲ. ಸೊ ಅದನ್ನ ನೀವು ನೋಡ್ಕೊಬೇಕು. ಸೊ ಮೈಂಡ್ ಅನ್ನ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇಟ್ಕೊಬೇಕು ಅನ್ನೋದೇ ನನ್ನ ಥಾಟ್. ಅದಕ್ಕೋಸ್ಕರ ನಾವು ಇದನ್ನ ಆದಷ್ಟು ನಮ್ಮ ಕೋರ್ಸಲ್ಲೆಲ್ಲ ಆಡ್ ಮಾಡ್ತಿರೋ ಇದೇ ವಿಷಯಕ್ಕಾಗಿ. ಮೈಂಡ್ ಕರೆಕ್ಟ್ ಇತ್ತಂದ್ರೆ ಟ್ರೇಡ್ ಸರಿಯಾಗೇ ಆಗುತ್ತೆ ಸರ್. ನೀವು ಯಾರು ಟ್ರೇಡಿಂಗ್ ಸ್ಟ್ರಾಟಜಿಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಗೆಲ್ಲ ಪ್ರಾಬ್ಲಮ್ ಇರೋದೇ ಈ ಸೈಕಾಲಜಿಯಲ್ಲಿ. ಸೊ ಈ ಸೈಕಾಲಜಿಯನ್ನ ನೀವು ಸರಿ ಮಾಡ್ಕೊಳ್ಳೋ ಒಂದು ಮೈಂಡ್ ಸೆಟ್ ನಿಂತು ಬಿಟ್ರಿ ಅಂತ ಆದ್ರೆ 100% ಡ್ಯಾಮ್ ಶೂರ್ ಸರ್, ನೀವು ಯಾವ ಸ್ಟ್ರಾಟಜಿ ಬೇಕಾದ್ರೂ ತಗೊಂಡ್ ನೋಡಿ, ಅದು ಸಕ್ಸಸ್ಸೇ ಇದೆ, ಫೇಲಿಯರ್ ಇಲ್ಲ. ಆದ್ರೆ ಸೈಕಾಲಜಿ ಒಂದು ಸರಿಯಾಗ್ಲಿಲ್ಲ ಅಂದ್ರೆ ಯಾವ ಸ್ಟ್ರಾಟಜಿ ಇದ್ರೂ ಅದು ವರ್ಕ್ ಆಗ್ತಾ ಇಲ್ಲ. ಇದು ನನ್ನ ಒಂದು ಅನಿಸಿಕೆ. ನೀವು ಸರಿ ತಪ್ಪು ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಸೊ Market open ಆದಾಗ mind open ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಯಾಕೆಂದ್ರೆ ಅವರು ಸಹ ಈ ಟ್ರೇಡಿಂಗ್ ಟೈಮಲ್ಲಿ ಮೈಂಡ್ ಕ್ಲೋಸ್ ಮಾಡ್ಕೊಂಡಿರ್ಬೋದು, ಅವರ ಮೈಂಡ್ ಅಟ್ಲೀಸ್ಟ್ ಓಪನ್ ಆಗಲಿ. Thank you.